ನಿಖಿತಾ ಅಂಗನವಾಡಿಯ ಕಾರ್ಯಕರ್ತೆಯಾಗಿ ಕೆಲಸ ಮಾಡುತ್ತಿದ್ದಳು. ಅಂಗನವಾಡಿಯ ಟೀಚರ್ ಅರ್ಚನಾ, ನನಗೆ ಬೇಗ ಬರಲಾಗುವುದಿಲ್ಲ, ನೀನೇ ಬೇಗ ಬಂದು ನಾನು ಬರುವ ತನಕ ಮಕ್ಕಳನ್ನು ನೋಡಿಕೊ ಎಂದ ಕಾರಣ ನಿಖಿತಾ ಬೇಗ ಶಾಲೆಗೆ ಹೋಗಿ ಮಕ್ಕಳಿಗೆ ಅ ಆ ಇ ಹೇಳಿಕೊಟ್ಟು ತಿದ್ದುವಂತೆ ಹೇಳಿ ಕುಳಿತಾಗ ತನ್ನ ಹಿಂದಿನ ಜೀವನದ ಬಗ್ಗೆ ನೆನಪಾಯಿತು. ಅದರ ಬಗ್ಗೆ ಯೋಚಿಸತೊಡಗಿದಳು. ನಿಖಿತಾಳ ತಂದೆ ಚಿಕ್ಕವರಿರುವಾಗಲೇ ತೀರಿಕೊಂಡಿದ್ದರು. ಈಗ ಅವಳಿಗಿರೋದು ತಾಯಿ, ತಂಗಿ, ಸೋದರ ಮಾವ. ನಿಖಿತಾ ಏಳನೇ ತರಗತಿಯವರೆಗೆ ಓದಿದ ನಂತರ ಹಣದ ತೊಂದರೆಯಿಂದ ಮತ್ತೆ ಶಾಲೆಗೆ ಹೋಗಲು ಸಾಧ್ಯವಾಗಲಿಲ್ಲ. ನಂತರ ಅವಳು ಬೀಡಿ ಕಟ್ಟಿ ಜೀವನ ಸಾಗಿಸುತ್ತಿದ್ದಳು. ಮಾವ ದುಡಿದ ಹಣ ಸಂಸಾರಕ್ಕೆ ಸಾಕಾಗದ ಕಾರಣ ಅವಳು ದುಡಿಯುವುದು ಅನಿವಾರ್ಯವೇ ಆಗಿತ್ತು. ಹೀಗೆ ಇವರು ಇದ್ದುದರಲ್ಲಿಯೇ ಸಂತೋಷದಿಂದ ಜೀವನ ನಡೆಸುತ್ತಿದ್ದರು. ಆದರೆ ವಯಸ್ಸಿಗೆ ಬಂದ ಹೆಣ್ಣನ್ನು ಮನೆಯಲ್ಲಿ ಎಷ್ಟು ದಿನ ಕುಳ್ಳಿರಿಸಿಕೊಳ್ಳಲು ಸಾಧ್ಯ? ಆದ ಕಾರಣ ನಿಖಿತಾಳಿಗೆ ಮದುವೆ ಮಾಡಲು ತೀರ್ಮಾನಿಸಿದರು. ರೂಪವೇ ಮುಖ್ಯವಾಗಿರುವ ಈ ಕಾಲದಲ್ಲಿ ಅಷ್ಟೇನೂ ಸುಂದರಿಯಲ್ಲದ ನಿಖಿತಾಳಿಗೆ ನೋಡಲು ಬಂದ ಹುಡುಗರೆಲ್ಲ ಏನಾದರೂ ನೆಪ ಹೇಳಿ ನಿರಾಕರಿಸುತ್ತಿದ್ದರು. ಇದರಿಂದ ನಿಖಿತಾಳ ತಾಯಿ ಮಾವ ತುಂಬ ಸಂಕಟ ಪಡುತ್ತಿದ್ದರು. ಆದರೂ ಅವರ ಪ್ರಯತ್ನದಿಂದ ಕಡೆಗೂ ಮದುವೆಯ ಯೋಗ ಕೂಡಿ ಬಂತು. ನೋಡಲು ಬಂದ ಹುಡುಗ ತನ್ನ ಒಪ್ಪಿಗೆ ಸೂಚಿಸಿದ. ನಿಖಿತಾಳ ಮದುವೆ ಗಿರೀಶನ ಜೊತೆ ನೆರವೇರಿತು. ನಿಖಿತಾ ಸಾವಿರಾರು ಕನಸಿನ ಜೊತೆ ಗಂಡನ ಮನೆ ಸೇರಿದಳು. ಮದುವೆಯಾದ ಸ್ವಲ್ಪ ದಿನ ಸಂತೋಷವಾಗಿಯೇ ಇದ್ದಳು. ಆದರೆ ಅದಾವ ದೃಷ್ಟಿ ಇವಳ ಮೇಲೋ ಬಿತ್ತೋ ಆ ದೇವನಿಗೇ ಗೊತ್ತು. ಮದುವೆಯಾಗಿ ಸ್ವಲ್ಪ ದಿವಸಕ್ಕೆ ಅವಳ ಜೀವನ ಸಮಸ್ಯೆಗೆ ಸಿಲುಕಿತ್ತು. ಕಾರಣ, ಅವಳ ಅತ್ತೆ ಹಾಗೂ ಗಂಡ ತುಂಬಾ ಹಿಂಸೆ ನೀಡುತ್ತಿದ್ದರು. ಆದರೆ ಅದನ್ನೆಲ್ಲ ನಿಖಿತಾ ಸಹಿಸಿಕೊಂಡಳು. ದಿನೇ ದಿನೇ ಗಂಡ ಅತ್ತೆಯ ಕಾಟ ಜಾಸ್ತಿಯಾಯಿತು. ಈಗ ನಿಖಿತಾಳಿಗೆ ಸಹಿಸಲಾಗಲಿಲ್ಲ. ಅವಳು ತನ್ನ ತವರಿಗೆ ಹಿಂದಿರುಗಿ ಬಂದಳು. ನೂರಾರು ಕನಸು ಕಟ್ಟಿಕೊಂಡು ಮದುವೆಯಾದ ಆ ಬಡ ಹೆಣ್ಣು ಜೀವಕ್ಕೆ ಬೇಸರದ ಛಾಯೆ. ಇಷ್ಟು ಕಾಲ ಒಟ್ಟಿಗಿದ್ದು ಎಷ್ಟು ಬೆರೆತರೂ ಅರಿತೆವೇನೇ ನಾವು ನಮ್ಮ ಅಂತರಾಳವ ಎಂದು ಮೂಕ ಹಕ್ಕಿ ಮೂಲೆಯಲ್ಲಿ ಅಳುತ್ತಿತ್ತು. ಹೀಗೆ ದಿನಗಳು ಉರುಳಿ ತಿಂಗಳು ಕಳೆದು ಹೋಯಿತು. ಸದಾ ಮಂಕಾಗಿರುವ ಮಗಳನ್ನು ಕಂಡ ತಾಯಿಗೆ ಅನುಮಾನದ ಛಾಯೆ ಮೂಡಿತು. ಏನಾದರೂ ಸಮಸ್ಯೆಯಾಗಿರಬಹುದೇ? ಯಾಕೆ ಗಂಡನ ಮನೆಗೆ ಹೋಗುತ್ತಿಲ್ಲ? ಆಕೆಯನ್ನು ಗಂಡನು ಯಾಕೆ ನೋಡಲು ಬರುತ್ತಿಲ್ಲ? ಆದರೂ ತಾಯಿ ಒಂದು ದಿನ ಮನಸ್ಸಿಲ್ಲದ ಮನಸ್ಸಿನಲ್ಲಿ ಎಲ್ಲಿ ತನ್ನ ಮಗಳಿಗೆ ನೋವಾಗುತ್ತದೋ ಎಂಬ ಸಂಕೋಚದಲ್ಲಿ ಕೇಳಿಯೇ ಬಿಟ್ಟರು. ಯಾಕೆ ನೀನು ಚಿಂತಾಕ್ರಾಂತಳಾಗಿದ್ದೀಯಾ? ಏನಾದರೂ ಸಮಸ್ಯೆಯೇ? ಗಿರೀಶ್ ಯಾಕೆ ಒಮ್ಮೆಯೂ ನಿನ್ನ ನೋಡಲು ಬಂದಿಲ್ಲ? ಏನಾದರೂ ಸಣ್ಣ ಪುಟ್ಟ ಜಗಳವಾಯಿತೇ ಎಂದು ತಾಯಿಯು ಮಗಳ ಮುಂದೆ ಪ್ರಶ್ನೆ ಇಡುತ್ತಾರೆ. ಪ್ರಶ್ನೆಯಿಂದ ವಿಚಲಿತಳಾದ ನಿಖಿತಾಳು ತಾಯಿಯ ಮಾತನ್ನು ಬೇರೆಡೆಗೆ ಕೊಂಡೊಯ್ಯಲು ಪ್ರಯತ್ನಿಸುತ್ತಾಳೆ. ಇದನ್ನೆಲ್ಲ ಗಮನಿಸುತ್ತಿದ್ದ ಮಾವನು ಕೂಡ ಇದೇ ಪ್ರಶ್ನೆಯನ್ನು ಕೇಳಿದಾಗ ನಿಖಿತಾ ಕಸಿವಿಸಿಗೊಳ್ಳುತ್ತಾಳೆ. ಏನು ಹೇಳಬೇಕೆಂದು ದಿಕ್ಕೇ ತೋಚದಂತಾಗುತ್ತದೆ. ದುಃಖ ಸಹಿಸಲಾಗದೆ ಒಂದೇ ಸಮನೆ ಅಮ್ಮನನ್ನು ಅಪ್ಪಿಕೊಂಡು ಚಿಕ್ಕ ಮಗುವಿನಂತೆ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಗುಟ್ಟು ಎನ್ನುವುದು ಬೂದಿ ಮುಚ್ಚಿದ ಕೆಂಡದಂತೆ, ಒಂದು ದಿನ ಅದು ನಮ್ಮನ್ನೇ ಸುಡುತ್ತದೆ. ಅಮ್ಮ, ನಾನು ಮದುವೆಯಾಗಿ ಹೋದ ಒಂದು ದಿನವೂ ಸುಖಪಟ್ಟವಳಲ್ಲ. ನನ್ನ ಕನಸುಗಳು ನುಚ್ಚು ನೂರಾದವು. ನನ್ನ ಗಂಡನಿಗೆ ನಾನು ಹೆಂಡತಿ ಎನ್ನುವ ಭಾವನೆ ಇಲ್ಲ. ನಾನೊಂದು ಅಲ್ಲಿ ಕೆಲಸದ ಆಳಾಗಿದ್ದೆ ಅಷ್ಟೇ. ಆತನಿಗೆ ಪರಸ್ತ್ರೀ ಜೊತೆ ಸಂಬಂಧವಿತ್ತು. ಆತನಲ್ಲಿ ನನಗಾಗಿ ಯಾವುದೇ ಭಾವನೆಗಳಿರಲಿಲ್ಲ. ನನ್ನ ಅತ್ತೆಯನ್ನು ನಾನು ಅಮ್ಮ ಎಂದು ಭಾವಿಸಿದರೂ ಆಕೆ ನನ್ನನ್ನು ಮಗಳಾಗಿ ಕಾಣಲಿಲ್ಲ. ಹಲವು ಬಾರಿ ನಾನು ಅತ್ತೆಯೊಂದಿಗೆ ಈ ವಿಷಯವನ್ನು ಹೇಳಿದರೂ ಅವರು ಗಣನೆಗೆ ತೆಗೆದುಕೊಳ್ಳಲೇ ಇಲ್ಲ. ಆತ ಗಂಡು ಮಗ, ಅವನಿಚ್ ಅವನಿಚ್ಛೆಯಂತೆ ಇರಲಿ ಬಿಡು, ಬಂದು ಇನ್ನು ವರುಷವೂ ಕಳೆದಿಲ್ಲ, ಈಗಲೇ ನಿನ್ನ ಯಜಮಾನಿಕೆ ಶುರು ಮಾಡಿದೆಯಾ ಎಂದು ಕಠಿಣವಾಗಿ ನುಡಿದರು. ಮದುವೆ ಮಾಡಿಕೊಟ್ಟು ಇನ್ನೊಂದು ಮನೆಯ ಬೆಳಗಬೇಕಾದ ಮಗಳ ಮಾತು ಕೇಳಿ ತಾಯಿ ಮಾವನಿಗೆ ಆಕಾಶವೇ ಕಳಚಿ ಬಿದ್ದಂತಾಯಿತು. ಮಗಳನ್ನು ಹೇಗೆ ಸಮಾಧಾನ ಪಡಿಸಬೇಕೆಂಬ ಪರಿಯೇ ತಿಳಿಯದಾದರು. ಆದರೂ ನಿನ್ನ ಸಂಸಾರವನ್ನು ಸರಿ ಮಾಡುವ ಹೊಣೆ ನಮ್ಮದು, ನಾವೇ ಹೋಗಿ ಮಾತನಾಡುತ್ತೇವೆ ಎಂದು ಭರವಸೆ ನೀಡಿದರು. ಅಂದಿನ ದಿನ ನೋವು, ನಿರಾಶೆ, ದುಃಖದಿಂದಲೇ ತಮ್ಮ ಹಸಿವಿನ ಹೊಟ್ಟೆಯನ್ನು ತುಂಬಿಸಿಕೊಂಡು ಮಲಗಿದರು. ಮರುದಿನ ಮುಂಜಾನೆ ಬೇಗನೆ ಅಮ್ಮ ಮಾವ ನಿಖಿತಾಳ ಗಂಡನ ಊರಿಗೆ ಹೊರಟೇ ಬಿಟ್ಟರು. ಮಗಳ ಸಂಸಾರವನ್ನು ಸರಿಮಾಡುವ ಭರವಸೆಯಲ್ಲೇ ಗಿರೀಶನ ಮನೆ ಮುಟ್ಟಿದರು. ಅವರನ್ನು ಕಂಡ ಅತ್ತೆ ಹಾಗೂ ಗಂಡ ಮುಖದಲ್ಲಿ ತಿರಸ್ಕಾರದ ಭಾವನೆಯನ್ನು ಸೂಚಿಸಿದರು. ಇದನ್ನು ಕಂಡ ತಾಯಿ ಮಾವನಿಗೆ ಬೇಸರವಾದರೂ ನಗುನಗುತ್ತಾ ಹೇಗಿದ್ದೀರಿ ಎಂದು ವಿಚಾರಿಸಿದರು. ಇದರಿಂದ ಯಾವುದೇ ಪ್ರತ್ಯುತ್ತರ ಇರಲಿಲ್ಲ. ನಿಖಿತಾಳ ಮಾವನೇ ಒತ್ತಾಯಪೂರ್ವಕವಾಗಿ ಮಾತನಾಡಲು ಮುಂದಾದಾಗ ಅವರ ಮುಖದಲ್ಲಿ ನಿಷ್ಕೃಷ್ಟ ಭಾವವಿತ್ತು. ನಿಖಿತಾಳ ಮಾವ ಆಕೆಯ ಗಂಡನ ಬಳಿ, ನಿನ್ನ ಹೆಂಡತಿಯನ್ನು ಕರೆದುಕೊಂಡು ಹೋಗಲು ಬರುವುದಿಲ್ಲವೇ ಎಂದಾಗ, ಓಹೋ, ನೀವೇನು ರಾಜಿಸಂಧಾನಕ್ಕೆ ಬಂದಿದ್ದೀರಾ? ಆಕೆಯನ್ನು ನಾನು ಮನೆಯಿಂದ ಹೊರದಬ್ಬಿಲ್ಲ, ಆಕೆ ಸ್ವ ಇಚ್ಛೆಯಿಂದ ಹೋಗಿದ್ದು. ಅಲ್ಲದೆ ಖಂಡಿತವಾಗಿಯೂ ನನಗೆ ಅವಳೊಂದಿಗೆ ಜೀವನ ನಡೆಸುವ ಮನಸ್ಸಿಲ್ಲ, ಯಾಕಾದರೂ ಅವಳನ್ನು ಮದುವೆಯಾದನು ಎಂದು ಕಡ್ಡಿ ಮುರಿದಂತೆ ನುಡಿದನು. ಮತ್ತು ಮುಂದುವರಿದು ಗಿರೀಶ, ನೋಡಿ, ನಮ್ಮ ಸಂಬಂಧವನ್ನು ಸರಿ ಮಾಡುತ್ತೀರಿ ಎಂಬ ನಂಬಿಕೆ ಇಟ್ಟುಕೊಳ್ಳಬೇಡಿ. ಬಂದ ದಾರಿಗೆ ಸುಂಕವಿಲ್ಲ ಎಂದು ಬಾಗಿಲ ಕಡೆ ಕೈ ತೋರಿಸುತ್ತಾ ನೀವಿನ್ನು ಹೊರಡಬಹುದು ಎಂದ. ಸಹಿಸಲಸಾಧ್ಯವೆನಿಸಿಬಿಟ್ಟ ನೋವಿನಿಂದ ಚಟಪಡಿಸಿದರು ನಿಖಿತಳ ತಾಯಿ. ಆದರೂ ಸಮಾಧಾನ ತಂದುಕೊಂಡು, ದಯವಿಟ್ಟು ಅಳಿಯಂದಿರೆ, ಅವಳೂ ಒಂದು ಹೆಣ್ಣು, ಈ ರೀತಿ ಅರ್ಧ ನೀರಿನಲ್ಲಿ ಕೈ ಬಿಡಬೇಡಿ, ಬೇಕಾದರೆ ನಿಮ್ಮ ಕಾಲಿಗೆ ಬೀಳುತ್ತೇನೆ ಎಂದು ಅಳುತ್ತಾ ಮಂಡಿಯೂರಿ ಗಿರೀಶನ ಕಾಲಬಳಿ ಕುಳಿತುಕೊಂಡರು. ಮನನೊಂದ ಮಾವನು ಅಕ್ಕನ ಭುಜ ಹಿಡಿದು ಎದ್ದು ನಿಲ್ಲಿಸುವ ಪ್ರಯತ್ನ ಮಾಡಿದರು. ಆದರೆ ಯಾವುದೇ ಭಾವನೆಗೆ ಬೆಲೆ ಕೊಡದ ಗಿರೀಶ್ ಹಿಂದೆ ಸರಿದು ಕಡೆಗಣಿಸಿದ.
ಇದನ್ನು ಕಂಡು ಕೋಪಗೊಂಡ ಮಾವನು ಎತ್ತರದ ಧ್ವನಿಯಲ್ಲಿ, ನೋಡು ಗಿರೀಶ್, ನಿನಗೆ ಕೊನೆಯ ಎಚ್ಚರಿಕೆ ನೀಡುತ್ತಿದ್ದೇನೆ, ಇಲ್ಲವಾದರೆ ಪೊಲೀಸ್ ದೂರು ನೀಡಲಾಗುವುದು ಎಂದು ನುಡಿದಾಗ ಸ್ವಲ್ಪವೂ ವಿಚಲಿತನಾಗದ ಗಿರೀಶ್, ಏನು ನನಗೇ ಬೆದರಿಕೆಯೇ? ನಾನು ಯಾವ ಬೆದರಿಕೆಗೂ ಬಗ್ಗದವನು. ಕೋರ್ಟ್ ಕಚೇರಿಗೆ ಅಲೆಯಬೇಕು ಅಷ್ಟೇ ನೀವು. ನಿಮ್ಮಿಂದ ನನ್ನ ಏನು ಮಾಡಲು ಸಾಧ್ಯ? ಅಲ್ಲದೆ ಕಾನೂನು ನಿಮ್ಮಂಥ ಗತಿಗೆಟ್ಟವರಿಗಲ್ಲ. ಏನಿದೆ ನಿಮ್ಮ ಬಳಿ? ಜನಬಲವೇ ಇಲ್ಲ ಹಣಬಲವೇ ಎಂದು ವ್ಯಂಗ್ಯವಾಗಿ ನಗತೊಡಗಿದ. ತಾಯಿಯು ಮಗನಿಗೇ ಜೊತೆಯಾದಳು. ಇದರಿಂದ ದಿಕ್ಕೇ ತೋಚದ ಮಾವನನ್ನು ಮೌನ ಆವರಿಸಿತು. ಹೌದು, ಈಗಿನ ಕಾನೂನು ವ್ಯವಸ್ಥೆಯೇ ಆಗಿದೆ. ಯಾರು ಆರ್ಥಿಕವಾಗಿ ಪ್ರಬಲರಾಗಿರುತ್ತಾರೋ ಅವರಿಗೆ ಮಾತ್ರ. ನಮ್ಮಿಂದ ಏನು ಮಾಡಲು ಸಾಧ್ಯ? ಹೀಗೇ ತನ್ನಲ್ಲಿ ಪ್ರಶ್ನಿಸುತ್ತಿರಲು, ಇಲ್ಲಿಂದ ಈ ಕೂಡಲೇ ಹೊರಟು ಹೋಗುತ್ತೀರೋ, ಇಲ್ಲ ನಾನೇ ಕುತ್ತಿಗೆ ಹಿಡಿದು ಹೊರದಬ್ಬಲೆ ಎಂದು ಕೋಪದ ಕಣ್ಣಿಂದ ನೋಡಿದ. ಮಗಳ ಜೀವನ ಸರಿಯಾಗಬಹುದು ಅನ್ನೋ ಆಸೆಯಿಂದ ಬಂದ ತಾಯಿ ಮಾವ ಕಣ್ಣೀರಿಡುತ್ತಾ, ಇನ್ನು ನಮಗ್ಯಾರು ಗತಿ, ನಂಬಿದ ದೇವರು ಕೈಬಿಟ್ಟೆನೇ ಎಂದು ಪರಿತಪಿಸುತ್ತಾ ಊರಿಗೆ ಭಾರವಾದ ಮನಸ್ಸಿನೊಂದಿಗೆ ಹಿಂದಿರುಗಿದರು. ಇನ್ನಾದರೂ ನನ್ನ ಜೀವನ ಸರಿಯಾಗಬಹುದೇ ಎನ್ನುವ ಹುಸಿ ಭರವಸೆಯೊಂದಿಗೆ ಬಾಗಿಲ ಬಳಿ ಅಮ್ಮ ಮಾವನ ಆಗಮನದ ನಿರೀಕ್ಷೆಯಲ್ಲಿದ್ದಳು ನಿಖಿತಾ. ವಿಚಲಿತವಾದ ಮನಸ್ಸಿನಿಂದ ಏನಾಗಿದೆಯೋ ಎಂದು ಮನಸ್ಸಿನಲ್ಲಿ ನೂರಾರು ಪ್ರಶ್ನೆಗಳು ಮೂಡತೊಡಗಿದವು. ಜಾತಕ ಪಕ್ಷಿಯಂತೆ ಅಮ್ಮ ಹಾಗೂ ಮಾವನ ನಿರೀಕ್ಷೆಯಲ್ಲಿದ್ದಳು. ದೂರದಲ್ಲಿ ಮಾವ ಹಾಗೂ ತಾಯಿ ಬರುವುದನ್ನು ನೋಡಿ ಒಳನಡೆದಳು. ಮನೆ ಒಳಗೆ ಬಂದ ತಾಯಿ ನಿಖಿತಾಳ ಮುಖವನ್ನು ನೋಡಿ ಎಷ್ಟೇ ಪ್ರಯತ್ನಿಸಿದರೂ ತಡೆಯಲಾಗದೆ ಕಣ್ಣಿನ ನೀರು ಕಣ್ಣಂಚಿನಿಂದ ಕೆನ್ನೆಯನ್ನು ಜಾರಿ ನೆಲವನ್ನು ಸ್ಪರ್ಶಿಸಿತ್ತು. ಅಯ್ಯೋ ದೇವರೇ, ಇದೆಂಥ ಶಿಕ್ಷೆ, ಯಾವ ಜನ್ಮದ ಪಾಪ ಎಂದು ತಾಯಿ ಮನಸ್ಸಿನಲ್ಲಿ ಪರಿತಪಿಸಿದರು. ತಾಯಿಯ ಕಣ್ಣೀರು ಕಂಡ ನಿಖಿತಾ ಎಲ್ಲವೂ ಅರ್ಥವಾದಂತೆ ಒಂದೂ ಮಾತು ಆಡದೆ ಕೋಣೆಯೊಳಗೆ ಹೋದಳು ಮೂಕಳಾಗಿ. ಸಂಸಾರದ ಸುಖವಿಲ್ಲ, ಗಂಡನ ಪ್ರೀತಿಯಿಲ್ಲ. ಎಲ್ಲರಂತೆ ನಾನು ಗಂಡನೊಂದಿಗೆ ಹೊರಗಡೆ ಸುತ್ತಾಡಬೇಕು, ಅವನೆದೆಯಲ್ಲಿ ಅರಸಿಯಾಗಬೇಕು, ನಮ್ಮನ್ನು ಕಂಡು ಲೋಕವೆಲ್ಲ ಹೊಟ್ಟೆ ಕಿಚ್ಚು ಪಡಬೇಕು, ಆತ ಕೆಲಸ ಮುಗಿಸಿ ಬರುವಾಗ ನಕ್ಕು ಮಾತಾಡಿ ಕೂತು ಉಣ್ಣಬೇಕು, ಆತನ ಮಕ್ಕಳ ಹೊತ್ತು ಹೆತ್ತು ಆಡಿಸಬೇಕು, ಬಣ್ಣ ಬಣ್ಣದ ಸೀರೆಯ ಗಂಡನಿಂದ ಉಡುಗೊರೆಯಾಗಿ ಪಡೆಯಬೇಕು. ಹೀಗೆ ಹತ್ತು ಹಲವಾರು ಕನಸುಗಳು. ಇಲ್ಲ, ಇದು ಸಾಧ್ಯವೇ ಇಲ್ಲ. ನನ್ನ ಜೀವನ ನೀರಿರದ ಮರುಭೂಮಿಯಂತೆ, ಕಮಲವಿಲ್ಲದ ಕೆರೆಯಂತೆ. ಗಂಡನ ಪ್ರೀತಿಯಂತೂ ಇಲ್ಲ. ಆದರೆ ಒಂದು ಮಗುವಾದರೂ ಇದ್ದಿದ್ದರೆ ಮಗುವಿನ ಮುಖ ನೋಡಿ ದುಃಖ ಮರೆಯುತ್ತಿದ್ದೆ ಎಂದು ಎಷ್ಟೋ ಬಾರಿ ಪರಿತಪಿಸಿದಳು. ಊರವರ ದೈನ್ಯತೆಯ ನೋಟ ಒಂದೆಡೆಯಾದರೆ ಇವಳದ್ದೇ ಏನೋ ತಪ್ಪಿರಬೇಕು ಎನ್ನುವ ಸಂಶಯದ ಪಿಸುಮಾತುಗಳು ಹೀಗೆ ಎಲುಬಿಲ್ಲದ ನಾಲಿಗೆಯಿಂದ ತಮಗೆ ತೋಚಿದಂತೆ ಮಾತನಾಡಿದರು. ಇನ್ನು ಕೆಲವರ ಅನುಕಂಪದ ದೃಷ್ಟಿ. ಇವೆಲ್ಲ ಸನ್ನಿವೇಶದಿಂದ ನಿಖಿತ ಬಹಳಷ್ಟು ಕುಗ್ಗಿದಳು. ಇತ್ತ ಕಡೆ ವಿಚ್ಛೇದನವೂ ಆಗದೆ ಹೆಂಡತಿಯನ್ನೂ ಬಿಟ್ಟ ಗಿರೀಶ ಇನ್ನೊಂದು ಹೆಣ್ಣನ್ನು ಪ್ರೀತಿಸಿ ಅವಳೊಂದಿಗೆ ಎರಡನೇ ವಿವಾಹವಾಗುವ ಸಂಭ್ರಮದಲ್ಲಿದ್ದ. ಇದನ್ನು ಯಾರಿಂದಲೋ ತಿಳಿದ ನಿಖಿತಾಳ ತಾಯಿ ಮದುವೆ ನಿಲ್ಲಿಸುವ ಪ್ರಯತ್ನ ಮಾಡಿದರು. ಯಾವುದೂ ಫಲಕಾರಿಯಾಗಲಿಲ್ಲ. ಇದರಿಂದ ನಿಖಿತಾ ಇನ್ನಷ್ಟು ಕುಸಿದಳು. ಬೇಡ, ಪ್ರಯತ್ನ ಬೇಡ, ಆತನನ್ನು ತಡೆಯಬೇಡಿ ಎಂದು ನೇರವಾಗಿ ನುಡಿದಳು. ಕರಿಮಣಿ ಸರವನ್ನು ಕತ್ತಿನಿಂದ ತೆಗೆಯಲಿಲ್ಲ. ಗಂಡನೆಂತೂ ಇಲ್ಲ, ಕನಿಷ್ಠ ಪಕ್ಷ ಈ ತಾಳಿಯಾದರೂ ಜೊತೆಗಿರಲಿ. ಹಾಗೆಯೇ ಗಂಡ ಬಿಟ್ಟವಳನ್ನು ಈ ಸಮಾಜ ನೋಡುವ ದೃಷ್ಟಿಯೇ ಬೇರೆ. ದುಷ್ಟ ಜನರ ತುಚ್ಛ ಮಾತು, ಹದ್ದಿನ ಕಣ್ಣಿನಿಂದ ತಪ್ಪಿಸಿಕೊಳ್ಳುವುದಕ್ಕಾದರೂ ಹೆಣ್ಣಿಗೆ ಕರಿಮಣಿ ಅಗತ್ಯ ಇದೆ. ನಿಜ, ನನ್ನ ಆತ್ಮರಕ್ಷಣೆಗಾಗಿಯಾದರೂ ಕರಿಮಣಿಯ ಅಗತ್ಯ ಇದೆ. ಗಂಡನಿಗೆ ನಾ ಬೇಡವಾದರೇನಂತೆ, ನನಗೆ ಗಂಡ ಬೇಕು ಎಂಬ ಮನದ ಒಂದು ಮೂಲೆಯಲ್ಲಿ ಆಸೆಯನ್ನು ಹೊಂದಿದ್ದಳು. ಗಿರೀಶನಿಗೆ ಎರಡನೇ ವಿವಾಹವಾದ ಬಳಿಕ ತಾಯಿ ನೀನೂ ಎರಡನೇ ವಿವಾಹವಾದರೂ ಆಗು ಎಂದು ಒತ್ತಾಯಿಸಿದರು. ಇದಕ್ಕೆ ಒಪ್ಪದ ನಿಖಿತಾಳು, ಇದ್ದರೆ ಒಬ್ಬಂಟಿಯಾಗಿ ಬದುಕುವೆ, ಇನ್ನು ನನ್ನಿಂದ ನೋವು ಸಹಿಸುವ ಶಕ್ತಿ ಇಲ್ಲ, ಮದುವೆ ಎಂಬ ನರಕಯಾತನೆ ನನಗೆ ಬೇಕಿಲ್ಲ. ಇನ್ನು ಮುಂದೆ ನನ್ನ ಮದುವೆ ವಿಷಯವನ್ನು ಪ್ರಸ್ತಾಪಿಸಿದರೆ ನಾನು ಇಲ್ಲಿಂದಲೂ ದೂರ ಹೋಗಬೇಕಾದೀತು ಎಂದು ನುಡಿದಳು. ಒಂದು ಹೆಣ್ಣಿಗೆ ಮೋಸ ಮಾಡಿ ಇನ್ನೊಬ್ಬಳನ್ನು ಮದುವೆಯಾಗಿ ನವವರನಂತೆ ಕಂಗೊಳಿಸುತ್ತಿರುವ ಗಿರೀಶನಲ್ಲಿ ಸಂಭ್ರಮವೂ ಮನೆ ಮಾಡಿತ್ತು. ತನ್ನಿಂದ ಒಂದು ಹೆಣ್ಣಿನ ಜೀವನ ಹಾಳಾಗಿದೆ ಎಂಬ ಪಾಪ ಪ್ರಜ್ಞೆಯೂ ಆತನಿಗಿರಲಿಲ್ಲ. ಒಂದು ಕೆಡುಕನ್ನು ತಡೆಯಲು ನೂರಾರು ಕಾನೂನುಗಳಿದ್ದರೂ ಕೆಲ ಮನುಷ್ಯರಲ್ಲಿ ಹುದುಗಿರುವ ಪೈಶಾಚಿಕತೆ ಒಂದು ಹೊಸ ಮಾರ್ಗವನ್ನು ಕಂಡುಹುಡುಕುತ್ತದೆ. ಸರಳ ವಿವಾಹವಾಗಿ ಗಂಡನ ಮನೆಯ ಹೊಸ್ತಿಲಲ್ಲಿ ಸೇರುವದ್ದು ಬಲಗಾಲಿಟ್ಟು ಒಳಗೆ ಬಂದಳು ಮದುಮಗಳು ತೇಜಸ್ವಿನಿ. ತಂದೆ ತಾಯಿಗೆ ಒಬ್ಬಳೇ ಮಗಳು, ತುಂಬ ಮುದ್ದಿನಿಂದ ಸಾಕಿದ್ದರು. ತಕ್ಕ ಮಟ್ಟಿಗೆ ವಿದ್ಯಾಭ್ಯಾಸವನ್ನು ಮಾಡಿದ್ದಳು. ಹೇಳಿಕೊಳ್ಳುವಂತಹ ಕಷ್ಟವನ್ನೇನೂ ಅನುಭವಿಸಿದವಳಲ್ಲ. ಹೊಸ್ತಿಲು ದಾಟಿ ಒಳಬಂದವಳೇ ಒಂದು ಬಾರಿ ಮನೆ ನೋಡುತ್ತಿದ್ದಂತೆ ಮುಖದಲ್ಲಿ ಇದ್ದ ಮಂದಹಾಸ ಮರೆಯಾಗಿತ್ತು. ಪ್ರಶ್ನೆಗಳ ಮೇಲೆ ಪ್ರಶ್ನೆ ಒಂದಾದ ಮೇಲೊಂದರಂತೆ ಅವಳ ಮನಸ್ಸಿನಲ್ಲಿ ತೇಲಿ ಹೋಗುತ್ತಿತ್ತು. ಎಲ್ಲೆಂದರಲ್ಲಿ ಬಿದ್ದಿರುವ ವಸ್ತುಗಳು, ಅಲ್ಲಿ ಇಲ್ಲಿ ಸೀಳು ಬಿಟ್ಟು ನೀರೇ ಕಾಣದ ನೆಲ, ತಿಂಗಳು ಬದಲಾಯಿಸದ ಕ್ಯಾಲೆಂಡರ್, ಮಸಿ ಕಟ್ಟಿದ ಗೋಡೆ, ಎಷ್ಟೋ ದಿನಗಳಾಗಿ ಒಣಗಿರುವ ದೇವರ ವಿಗ್ರಹದಲ್ಲಿನ ಹೂವು, ಇವೆಲ್ಲದರಿಂದ ವಿಚಲಿತಳಾಗಿ ಸ್ವಲ್ಪ ಅನುಮಾನ ಆಕೆಯನ್ನು ಆವರಿಸಿತು. ಅತ್ತೆಗೆ ತುಂಬ ವಯಸ್ಸಾಗಿದೆ, ಇರಲಿ, ಮುಂದೆ ನಾನೇ ಮನೆಯನ್ನು ಚೊಕ್ಕ ಮಾಡಿದರಾಯಿತು ಎಂದು ತನ್ನನ್ನು ತಾನು ಸಮಾಧಾನಪಡಿಸಿಕೊಂಡಳು.
ಗಂಡನ ಎರಡನೇ ಮದುವೆಯಿಂದ ಬೇಸತ್ತ ನಿಖಿತಾಳು ತುಂಬ ನೋವುಂಡಳು. ತನ್ನನ್ನು ತಾನು ಸಮಾಧಾನಪಡಿಸಿಕೊಂಡು ತನ್ನ ಏಕಾಂಗಿ ಜೀವನಕ್ಕೆ ಹೊಂದಿಕೊಂಡು ಹೋಗುತ್ತಿದ್ದಳು. ತನಗೂ ಒಂದು ಮಗುವನ್ನು ದತ್ತು ಪಡೆದುಕೊಂಡು ಮಗುವಿನ ಆಟ ಪಾಠ ಮುದ್ದಾಟ ಆರೈಕೆ ಹೀಗೆ ಕನಸನ್ನು ಕಟ್ಟಿಕೊಂಡು ತನ್ನ ತಾಯಿ ಬಳಿ, ಅಮ್ಮ, ಒಂದು ಮಗುವನ್ನು ಯಾರಿಂದಾದಲೂ ದತ್ತು ಪಡೆದುಕೊಳ್ಳುವೆ ಎಂದಾಗ ತಾಯಿ ಬೇಡವೆಂದರು. ಗಂಡನಿಂದ ಬಂದ ಕಷ್ಟವೇ ಸಾಕು, ಇನ್ನು ಮಕ್ಕಳಿಂದ ಯಾವ ಸುಖ, ಅದು ಯಾರದೋ ಮಗು ಪಡೆದು ಎಂದು ಹೇಳಿದಾಗ ನಿಖಿತ ಸುಮ್ಮನಾದಳು. ನೋವನ್ನು ನುಂಗಿಕೊಂಡು ನನ್ನ ಹಣೆ ಬರಹಕ್ಕೆ ಹೊಣೆಯಾರು ಎಂದು ಕಣ್ಣೀರು ಇಟ್ಟ ದಿನಗಳು ಕಡಿಮೆಯೇನಿಲ್ಲ. ನಿಖಿತಾಳಿಗೆ ಮಕ್ಕಳೆಂದರೆ ಪಂಚಪ್ರಾಣ. ಅಂಗನವಾಡಿಯ ಮಕ್ಕಳೊಂದಿಗೆ ಮಗುವಾಗಿ ಹೋಗುತ್ತಿದ್ದಳು. ಮಕ್ಕಳ ಹೆತ್ತವರಿಗೂ ನಿಖಿತಾ ಎಂದರೆ ಹೆಮ್ಮೆ. ಹಾಗೂ ತಮ್ಮ ಮಕ್ಕಳನ್ನು ನಿಖಿತಾಳ ಬಳಿ ನಿರಾತಂಕವಾಗಿ ಬಿಟ್ಟು ಹೋಗುತ್ತಿದ್ದರು. ಮಕ್ಕಳಿಗೆ ಖಾದ್ಯ ತಯಾರಿಸುವುದು, ಓದಿಸುವುದು ಮಕ್ಕಳಿಗೂ ನಿಖಿತಾಳೆಂದರೆ ಅಚ್ಚುಮೆಚ್ಚು. ಅವಳ ಸುತ್ತ ಗುಂಪು ಕಟ್ಟಿ ಟೀಚರ್ ಟೀಚರ್ ಎನ್ನುತ್ತಿದ್ದರು. ಆ ಮಕ್ಕಳೇ ಅವಳ ಪ್ರಪಂಚವಾಗಿತ್ತು. ಸ್ವಲ್ಪ ಸಂಬಳವಾದರೂ ಏನೂ ಬೇಸರವಿಲ್ಲದೆ ತನ್ನ ಸೇವೆಯನ್ನು ಮಾಡುತ್ತಿದ್ದಳು. ತಾನೂ ತನ್ನ ಕೆಲಸ ಎಂದು ಭಾವಿಸುವ ಛಲಗಾತಿ. ಇದರಿಂದ ಊರಿನಲ್ಲಿದ್ದ ಜನರು, ಕೆಲವು ಹಿರಿಯರು, ನಾಯಕರು ಆಕೆಗೆ ಮನ್ನಣೆ, ಪುರಸ್ಕಾರ ನೀಡಿ ಸನ್ಮಾನಿಸಿದ್ದು ಉಂಟು. ನಿಖಿತಾಳ ತಂಗಿ ಮದುವೆಯಾಗಿ ಗಂಡನ ಮನೆ ಸೇರಿದಳು. ಮಾವನೂ ಮದುವೆಯಾಗಿ ಹೆಂಡತಿ, ಮಕ್ಕಳು ಹೀಗೆ ತುಂಬ ಸೊಗಸಾದ ಅವಿಭಕ್ತ ಕುಟುಂಬ ಎಲ್ಲರಿಗೂ ಮಾದರಿಯಾಗಿತ್ತು. ಇದ್ದರೆ ಅವರಂತೆ ಅನ್ಯೋನ್ಯವಾಗಿ ಬಾಳುವ ಮನೆ ಇರಬೇಕು ಎಂದು ಜನ ಹೊಗಳುತ್ತಿದ್ದರು. ಮಾವನ ಹೆಂಡತಿ, ಮಕ್ಕಳು ಯಾರೊಬ್ಬರೂ ನಿಖಿತಾಳ ಭಾವನೆಗೆ ನೋವುಂಟು ಮಾಡಿದವರಲ್ಲ. ಮಾವನ ಹೆಂಡತಿಯೇ ನಿಖಿತಾಳು ಕಣ್ಣೀರು ಇಡುವಾಗ ಕಣ್ಣೀರೊರೆಸಿ ಇನ್ನೊಂದು ತಾಯಿಯಾದರು. ಎಷ್ಟೋ ಬಾರಿ ಪ್ರೀತಿಯ ಕೈತುತ್ತನ್ನು ತಿನ್ನಿಸಿದರು. ಹಾಗೆಯೇ ಮಕ್ಕಳು ಅಕ್ಕ ಅಕ್ಕ ಎಂದು ಬೆಂಗಾವಲಾದರೆ ಹೊರತು ಎಂದೂ ಅವಳಿಗೆ ನೋವಾಗುವ ಹಾಗೆ ಮಾಡಲಿಲ್ಲ. ತನ್ನನ್ನು ತಾನು ಉರಿದುಕೊಂಡು ಜಗಕ್ಕೆಲ್ಲ ದೀಪ ನೀಡುವ ಮೇಣದಂತೆ ನಿಖಿತಾಳು ಆ ಮನೆಯ ದಾರಿದೀಪವಾದಳು. ಮದುವೆಯಾದ ಹೊಸತರಲ್ಲಿ ತೇಜಸ್ವಿನಿ ಬಹಳ ಭಾವುಕಳಾಗಿದ್ದಳು. ಅಕ್ಕಪಕ್ಕದ ಮನೆಯವರ ಬಳಿ ಮಾತನಾಡುವಂತಿಲ್ಲ ಎಂದು ಅತ್ತೆ ತಾಕೀತು ಮಾಡಿದ್ದಳು. ಎಲ್ಲಿ ನಮ್ಮ ರಹಸ್ಯ ಹೊರಬೀಳುವುದೋ ಎಂಬ ಭಯ ಇದ್ದಿರಬಹುದು. ಅತೀ ತೀರಾ ಹಳ್ಳಿಯಾದ್ದರಿಂದ ತನ್ನ ತವರು ಮನೆಯಲ್ಲೇ ಚೆನ್ನಾಗಿದ್ದೆ ಎಂದು ಯೋಚಿಸಿದಳು. ಹೀಗೆ ಸ್ವಲ್ಪ ದಿನ ಕಳೆದಾಗ ಗಿರೀಶ್ ಸಂಸಾರದಲ್ಲಿ ಒಂದು ಘಟನೆ ನಡೆಯಿತು. ಗಿರೀಶನ ತಾಯಿ ಅನಾರೋಗ್ಯಕ್ಕೆ ತುತ್ತಾಗಿ ಪ್ರಾಣವನ್ನು ತ್ಯಜಿಸಿದರು. ಅತ್ತೆ ತೀರಿಕೊಂಡಾಗ ಮನೆಗಿನ್ನೂ ಸರಿಯಾಗಿ ಹೊಂದಾಣಿಕೆ ಆಗದ ತೇಜಸ್ವಿನಿಗೆ ದಿಕ್ಕೇ ಕಾಣದಾಗುತ್ತದೆ. ಹೀಗೆ ದಿನಗಳು ಹೋಗಿ ಒಂದು ದಿನ ಕೆಲಸಕ್ಕೆಂದು ಹೋದ ಗಿರೀಶನು ತಡರಾತ್ರಿಯಾದರೂ ಮನೆಗೆ ಮರಳದೆ ಇದ್ದಾಗ ಕಂಗಾಲಾದ ತೇಜಸ್ವಿನಿ ಆತಂಕದಿಂದ ಮನೆಯೊಳಗೆ ಅತ್ತಿತ್ತ ಓಡಾಡುತ್ತಾ ಕ್ಷಣಕ್ಕೊಮ್ಮೆ ಬಾಗಿಲ ಬಳಿ ಧಾವಿಸಿ ಗಿರೀಶನಿಗಾಗಿ ಬಾಗಿಲ ಬಳಿ ದೃಷ್ಟಿ ಹಾಯಿಸುತ್ತಿದ್ದಳು. ಚಿಂತೆಯಲ್ಲಿ ಹಸಿವು ಮಾಯವಾಗಿತ್ತು. ಏನಾಗಿದೆಯೋ, ಜೀವಕ್ಕೆ ಏನಾದರೂ ತೊಂದರೆ ಆಗಿರಬಹುದೇ ಎಂದು ಯೋಚಿಸುತ್ತಾ ಮನಸ್ಸಿನಲ್ಲಿರುವ ಆತಂಕದೊಂದಿಗೆ ದೇವರನ್ನು ಸ್ಮರಿಸುತ್ತಿದ್ದಳು. ಹಾಗೆಯೇ ಕಾದು ಕಾದು ನೆಲದ ಮೇಲೆ ಕುಳಿತುಕೊಳ್ಳುತ್ತಾಳೆ. ಹಾಗೆಯೇ ನಿದ್ರಾದೇವಿಯು ಅವಳನ್ನು ಆವರಿಸುತ್ತಾಳೆ. ಸ್ವಲ್ಪ ಹೊತ್ತು ಕಳೆದು ಬಾಗಿಲನ್ನು ಜೋರಾಗಿ ಬಡಿದ ಶಬ್ದವಾಗಿ ನಿದ್ರೆಯಿಂದ ಎಚ್ಚೆತ್ತು ಬಾಗಿಲ ಬಳಿ ತೆರಳಿದ ತೇಜಸ್ವಿನಿಗೆ ಆಘಾತ ಕಾದಿತ್ತು. ಇಬ್ಬರು ವ್ಯಕ್ತಿಗಳು ಗಿರೀಶನನ್ನು ಹೆಗಲಲ್ಲಿ ಹಿಡಿದು ನಿಲ್ಲಿಸಿ ಒಳಗೆ ಕರೆದುಕೊಂಡು ಬಂದು ಕುರ್ಚಿಯಲ್ಲಿ ಕುಳ್ಳಿರಿಸಿದರು. ಕಣ್ಣಂಚಿನಲ್ಲಿ ನೀರು ತುಂಬಿ ಕೆಳಜಾರುವ ಮುನ್ನ ಕೈಯಿಂದ ಒರೆಸಿಕೊಂಡು ಏನಾಯಿತು ಎಂದು ಆ ವ್ಯಕ್ತಿಯಲ್ಲಿ ಕೇಳಿದಾಗ ಗಿರೀಶನೇ, ಏನಿಲ್ಲ, ಇವರು ನನ್ನ ಗೆಳೆಯರು ಎಂದು ತೊದಲುತ್ತ ಹೇಳಿದ. ದೇಹವು ಆತನ ನಿಯಂತ್ರಣಕ್ಕೆ ಬಾರದೆ ಅಲ್ಲೇ ನೆಲಕ್ಕೆ ಉರುಳಿಬಿದ್ದ. ಇದನ್ನು ಕಂಡ ತೇಜಸ್ವಿನಿಗೆ ಆತ ಕಂಠಪೂರ್ತಿಯಾಗಿ ಕುಡಿದು ಬಂದಿದ್ದ ಎಂದು ತಿಳಿಯಲು ಹೆಚ್ಚು ಸಮಯ ಬೇಕಾಗಿರಲಿಲ್ಲ. ಗಿರೀಶನ ಗೆಳೆಯರಿಬ್ಬರಲ್ಲಿ ಒಬ್ಬನು ತೇಜಸ್ವಿಯನ್ನೇ ದಿಟ್ಟಿಸಿ ನೋಡಲಾರಂಭಿಸಿದ. ಇದರಿಂದ ಭಯಭೀತಳಾದ ತೇಜಸ್ವಿನಿಯು ದೃಷ್ಟಿಯನ್ನು ಬದಲಾಯಿಸಿ, ನೀವಿನ್ನು ಹೊರಡಿ, ನಾನಿವರನ್ನು ನೋಡಿಕೊಳ್ಳುತ್ತೇನೆ ಎಂದಾಗ ಅಲ್ಲಿಂದ ಹೊರನಡೆದರು ಗೆಳೆಯರು. ಗಿರೀಶ್ ಮದ್ಯವ್ಯಸನಿಯಾಗಿದ್ದು ಪ್ರತಿದಿನ ಹೇಗಾದರೂ ತೇಜಸ್ವಿನಿಯ ಕಣ್ಣು ತಪ್ಪಿಸಿ ಕುಡಿಯುತ್ತಿದ್ದ. ಗಿರೀಶನ ವಿಪರೀತ ಮದ್ಯ ಸೇವನೆಯಿಂದ ತೇಜಸ್ವಿನಿ ರೋಸಿ ಹೋಗಿದ್ದಳು. ಬುದ್ಧಿ ಹೇಳಿದ್ದಳು. ಆದರೂ ಗಿರೀಶನ ದಿನಚರಿ ಬದಲಾಗಲಿಲ್ಲ. ಈಗ ನಿರಾತಂಕವಾಗಿ ಕುಡಿಯಲಾರಂಭಿಸಿದ. ಇದರಿಂದ ಸಿಟ್ಟಾದ ತೇಜಸ್ವಿನಿ, ನಾನು ನಿನ್ನ ಜೊತೆ ಬಾಳಲಾರೆ ಎಂದು ಎಚ್ಚರಿಕೆ ನೀಡಿದಳು. ಆದರೆ ಗಿರೀಶನಿಗೆ ಇದೆಲ್ಲ ಸಾಮಾನ್ಯವೇ ಅನ್ನಿಸಿತ್ತು. ಹೊರಗಡೆ ಗೆಳೆಯರೊಂದಿಗೆ ಕುಡಿಯುತ್ತಿದ್ದ ಗಿರೀಶ್ ನಿಧಾನವಾಗಿ ಮನೆಯೊಳಗೇ ಗೆಳೆಯರನ್ನು ಕರೆತಂದು ಕುಡಿಯಲಾರಂಭಿಸಿದ. ತೇಜಸ್ವಿನಿ ಎಷ್ಟೇ ಬುದ್ಧಿ ಮಾತು ಹೇಳಿ ಕಣ್ಣೀರಿಟ್ಟರೂ ಅದು ಅರಣ್ಯರೋದನವೇ ಆಗಿತ್ತು. ಒಂದು ರಾತ್ರಿ ಗಿರೀಶ್ ಹಾಗೂ ಗೆಳೆಯ ಕೋಣೆಯ ಒಳಗೆ ಕುಡಿಯುತ್ತಾ ಇರುತ್ತಾರೆ. ಉಪಾಯವಾಗಿ ಗಿರೀಶನಿಗೆ ಇನ್ನೂ ಕುಡಿಯುವಂತೆ ಪ್ರೇರೇಪಿಸಿ ತೇಜಸ್ವಿನಿಯನ್ನು ತನ್ನವಳನ್ನಾಗಿ ಮಾಡಿಕೊಳ್ಳುವ ಯೋಚನೆಯಲ್ಲಿದ್ದ. ಗಿರೀಶ್ ಕುಡಿದ ಅಮಲಿನಲ್ಲಿ ಮೇಲೇಳಬಾರದು ಎಂದು ಚೆನ್ನಾಗಿ ಕುಡಿಸಿದ. ಅಮಲೇರಿ ಅಲ್ಲಿಯೇ ಮಲಗಿದ. ಹೊರಗೆ ಜಗುಲಿಯಲ್ಲಿ ಕುಳಿತ ತೇಜಸ್ವಿನಿಯನ್ನು ದೂರದಲ್ಲೇ ಕಂಡ ಕಾಮುಕ ಗೆಳೆಯನು ನಿಧಾನವಾಗಿ ಹೆಜ್ಜೆ ಇಡುತ್ತಾ ಹತ್ತಿರ ಬಂದು, ಇಂಥ ಗಂಡನಿಂದ ನಿನಗೇನು ಸುಖವಿದೆ ಎಂದು ಕೈಯನ್ನು ಗಟ್ಟಿಯಾಗಿ ಎಳೆದ. ಇದರಿಂದ ಗಾಬರಿಗೊಂಡ ತೇಜಸ್ವಿನಿಗೆ ಗಂಡನ ಗೆಳೆಯನ ಎರಡನೇ ಮುಖದ ಅರಿವಾಗಿ ಜೋರಾಗಿ ಗಂಡನನ್ನು ಕರೆಯಲಾರಂಭಿಸಿದಳು. ಗಿರೀಶ್ ಮೇಲೆ ಏಳುವ ಪರಿಸ್ಥಿತಿಯಲ್ಲಿಯೇ ಇರಲಿಲ್ಲ. ಅವಳ ಕಿರುಚಾಟ ಕೇಳಿದ ಪಕ್ಕದ ಮನೆಯ ಹೆಂಗಸು ಏನಾಯ್ತೆಂದು ಓಡಿ ಬರುವುದನ್ನು ಗಮನಿಸಿದ ಕಾಮುಕ ತೇಜಸ್ವಿನಿಯನ್ನು ದೂರ ತಳ್ಳಿದ.
ಆಗ ತೇಜಸ್ವಿನಿ ನಾಲ್ಕು ತಿಂಗಳ ಗರ್ಭಿಣಿಯಾಗಿದ್ದಳು. ಅಯ್ಯೋ, ಇದೆಂತಹ ಬದುಕು, ಇಂತಹ ಗಂಡನ ಜೊತೆ ಬಾಳುವುದು ಹೇಗೆ, ಇದೂ ಒಂದು ಬದುಕೆ ಎಂದು ಅಂದು ರಾತ್ರಿ ಪಕ್ಕದ ಮನೆಯವರ ಬಳಿ ವಿನಂತಿ ಮಾಡಿ ಅವರ ಜೊತೆ ರಾತ್ರೋರಾತ್ರಿ ತನ್ನ ತವರು ಮನೆಗೆ ಹೊರಟು ಹೋದಳು. ರಾತ್ರಿ ಬಂದ ಮಗಳನ್ನು ಕಂಡ ಹೆತ್ತವರಿಗೆ ಆತಂಕವಾಗಿ ನಡೆದ ವಿಚಾರ ಅರಿತರು. ತೇಜಸ್ವಿನಿಯು ಹಿಂದೆ ನಿಖಿತಾಳ ಜೀವನವನ್ನು ಅಕ್ಕಪಕ್ಕದ ಮನೆಯವರಿಂದ ಕೇಳಿ ತಿಳಿದುಕೊಂಡೇ ತಾನು ಆತನ ಜೊತೆ ಬದುಕಲಾರೆ, ನನಗೆ ಅವನಿಂದ ವಿಚ್ಛೇದನ ಬೇಕು ಎಂದು ಒತ್ತಾಯಿಸಿದಳು. ದಿನಗಳು ಉರುಳಿ ತೇಜಸ್ವಿನಿಯು ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ಮಗುವನ್ನು ನೋಡುವ ಭಾಗ್ಯವು ಗಿರೀಶನಿಗೆ ಸಿಗುವುದಿಲ್ಲ. ಗಿರೀಶ್ ಒಬ್ಬಂಟಿಯಾದ. ನೋವು ಹತಾಶೆ ಅವನನ್ನು ಕಾಡಲಾರಂಭಿಸಿತು. ಮೌನಿಯಾದ. ಯಾಕೆ ಈ ಬದುಕು? ಒಬ್ಬಂಟಿಯಾಗಿ ಬದುಕುವುದು ಇಷ್ಟು ಕಷ್ಟವೇ? ಹೌದು, ನಿಖಿತಾಳಿಗೆ ಕೊಟ್ಟ ಕಷ್ಟವೇ ನನ್ನನ್ನು ಈ ಸ್ಥಿತಿಗೆ ತಂದು ನಿಲ್ಲಿಸಿದೆ ಎಂಬುದನ್ನು ಮನಗಂಡ. ಒಂದು ಹೊತ್ತು ಊಟಕ್ಕೂ ಅಲೆದಾಡಿದ. ದೇಹಕ್ಕೆ ರೋಗ ಬಂದು ಬಿದ್ದಾಗ ನನ್ನ ಆರೈಕೆಗಾಗಿ ಯಾರೂ ಇಲ್ಲ. ಗಿರೀಶ್ ಮಾನಸಿಕ ಸ್ಥಿಮಿತವನ್ನು ಕಳೆದುಕೊಂಡು ಊರಿಂದ ಊರಿಗೆ ಅಲೆಯಲಾರಂಭಿಸಿದ. ಹೀಗೆ ಅಲೆದೂ ಅಲೆದು ಒಂದು ದೇವಳದಲ್ಲಿ ಕಾಲು ಜಾರಿ ಬಿದ್ದು ತಲೆಗೆ ಗಂಭೀರ ಪೆಟ್ಟಾಗಿ ಪ್ರಾಣ ಕಳೆದುಕೊಂಡ. ಎಷ್ಟೋ ಸಮಯದ ಬಳಿಕ ನಿಖಿತಾಳಿಗೆ ಗಂಡನಾಗಿದ್ದವ ಸತ್ತು ಹೋದ ವಿಷಯ ತಿಳಿಯಿತು. ಸಂಪ್ರದಾಯ ಪ್ರಕಾರ ಗಂಡ ಸತ್ತ ನಂತರ ಆ ವ್ಯಕ್ತಿಯ ಹೆಂಡತಿ ಕರಿಮಣಿ ಸರವನ್ನು ಹಾಕುವುದಿಲ್ಲ. ತಾಳಿಗೆ ಹಿಂದೂ ಸಂಪ್ರದಾಯದಲ್ಲಿ ಬಹಳಷ್ಟು ಅರ್ಥವಿದೆ. ಅದು ನಿಖಿತಾ ಎಂಬ ಸಂಪ್ರದಾಯಬದ್ಧ ಹೆಣ್ಣಿಗೆ ತಿಳಿದಿತ್ತು. ಆದರೆ ಹೆಂಡತಿಯ ಅರ್ಥ ಗಂಡನಿಗೆ ತಿಳಿದಿರಲಿಲ್ಲ. ಅಂದು ತನ್ನ ಆತ್ಮರಕ್ಷಣೆಗಾಗಿ ಕತ್ತಿನಲ್ಲಿ ಇಟ್ಟುಕೊಂಡಿದ್ದ ತಾಳಿಸರವನ್ನು ಕತ್ತಿನಿಂದ ತೆಗೆಯುತ್ತಾಳೆ. ಯಾಕೆಂದರೆ ಅವಳು ಸಂಪ್ರದಾಯಕ್ಕೆ ಬದ್ಧಳಾಗಿರುತ್ತಾರೆ. ಅವಳಲ್ಲಿ ಒಂದು ಧೈರ್ಯವಿತ್ತು. ದಾಂಪತ್ಯ ಜೀವನದ ಹೋರಾಟದಲ್ಲಿ ಸೋತರೂ ಜೀವನದ ಹೋರಾಟವನ್ನು ಧೈರ್ಯವಾಗಿ ಎದುರಿಸಬಲ್ಲೆ ಎನ್ನುವ ಆತ್ಮವಿಶ್ವಾಸವಿತ್ತು. ಅ ಆ ಇ ಬರೆಯುತ್ತೀರಿ ಎಂದು ಅಂಗನವಾಡಿ ಮಕ್ಕಳಿಗೆ ಹೇಳಿಕೊಟ್ಟು ಗತ ಜೀವನಕ್ಕೆ ಜಾರಿದ್ದ ನಿಖಿತಾ ಮಕ್ಕಳ ಕಲರವ ಕೇಳಿ ತಟ್ಟನೆ ವಾಸ್ತವಕ್ಕೆ ಮರಳಿದಳು. ಎದುರು ಟೀಚರ್ ಅರ್ಚನಾ ನಿಖಿತಾಳ ತಲೆ ನೇವರಿಸಿ ಧೈರ್ಯ ತುಂಬಿದರು. ನಿಖಿತಾ ದಾಂಪತ್ಯ ಜೀವನದ ಹೋರಾಟದಲ್ಲಿ ಸೋತಳು. ಆದರೆ ತಾಯಿಯ, ಮಾವನ, ಬಂಧುಗಳ ಪ್ರೀತಿಯನ್ನು ಪಡೆದಳು. ಈ ಜೀವನ ಎಂಬ ಹೋರಾಟದಲ್ಲಿ ಗೆದ್ದೇ ಬಿಟ್ಟಳು. ತೇಜಸ್ವಿನಿ ಸಾಕಷ್ಟು ಗಂಡನ ಸೇವೆ ಮಾಡಿದಳು. ಗಂಡನಿಗಾಗಿ ಎಲ್ಲವನ್ನೂ ಸಹಿಸಿಕೊಂಡಳು. ಕೊನೆಗೆ ಯಾವುದೇ ಫಲ ಸಿಗದಿದ್ದಾಗಲೂ ಗಂಡನನ್ನು ದೂರ ಮಾಡಿ ಜೀವನ ರೂಪಿಸುವ ಹೋರಾಟಕ್ಕೆ ರೆಡಿಯಾದಳು. ಗಿರೀಶ ತನ್ನ ದರ್ಪ ಅಹಂಕಾರದಿಂದ ಹೆಂಡತಿಯ ಬಾಳಿನಲ್ಲಿ ಆಟವಾಡಿದ. ಯಾರ ಬುದ್ಧಿ ಮಾತಿಗೂ ಕವಡೆ ಕಿಮ್ಮತ್ತು ನೀಡದೆ ನಾನೂ ನನ್ನ ಜೀವನ ಎಂದೇ ಮುಂದುವರಿದ. ತನ್ನ ಅಹಂ ಇತರರ ಜೀವನದ ಮೇಲೆ ಪ್ರತಿಕೂಲ ಸನ್ನಿವೇಶಗಳನ್ನು ತಂದಿದೆ ಎಂಬುದನ್ನು ಅರಿಯದಾದ. ಕತೆಗೆ ಮೂಲವಾಗಿದ್ದ ಗಿರೀಶನ ತಾಯಿ ಹೋರಾಟವನ್ನೇ ಮಾಡದೆ ನಾಶವಾಗಿದ್ದಳು. ದೇವರು ಎಲ್ಲವನ್ನೂ ಗಮನಿಸುತ್ತಾನೆ ಎಂಬುದು ಎಲ್ಲರೂ ಮರೆತಿರುತ್ತಾರೆ. ನಾನೂ ನನ್ನ ಜೀವನ ಎಂದವ ಕೊನೆಗೆ ಒಪ್ಪತ್ತಿನ ಊಟಕ್ಕೂ ಪರದಾಡಿದ. ತನ್ನವರನ್ನು ಪಡೆಯಲಾಗದೆ ಜೀವನದ ಹೋರಾಟದಲ್ಲಿ ಜಾರಿಬಿದ್ದ.
ಬುದ್ಧಿಜೀವಿಯು ತನ್ನ ಕರ್ಮ ಸವೆಸಲು ಭೂಮಿಗೆ ಬಂದರೆ ಭಗವಂತ ಜೀವಿಗಳನ್ನು ಮೇಲೆತ್ತಲು ಕೆಳಗಿಳಿಯುವನು. ನೀನು ಬೆಳೆಸಿದ ಮರದ ಫಲ ನೀನೇ ತಿನ್ನಬೇಕು, ನೀನು ಮಾಡಿದಡಿಗೆಯನ್ನು ನೀನೇ ಉಣ್ಣಬೇಕು, ನೀನು ನೆಟ್ಟ ಮುಳ್ಳಿನ ಗಿಡ ನಿನ್ನ ಕಾಲಡಿಗೆ, ನೀನು ಮಾಡಿದ ಪಾಪ ನಿನ್ನ ಸಂತತಿಗೆ. ನಮ್ಮ ಹಿರಿಯರು ಹೇಳಿದ ಮಾತು. ಕಲಿಯುಗದಲ್ಲಿ ಮಾಡಿದ ಪಾಪ ಇದೇ ಜನ್ಮದಲ್ಲಿ ಅನುಭವಿಸುತ್ತಾರೆ ಎಂಬುದು ಅಕ್ಷರಶಃ ಸತ್ಯ. ಪ್ರಕೃತಿ ಸಮಾನವಾದ ಹೆಣ್ಣನ್ನು ಪೂಜಿಸೋಣ, ಆರಾಧಿಸೋಣ, ಗೌರವಿಸೋಣ. ಅಲ್ಲದೆ ಅವಳಿಂದ ಬದುಕನ್ನು ಉನ್ನತೀಕರಿಸೋಣ. ಮಹಿಳೆ ಎಲ್ಲಾ ಕ್ಷೇತ್ರದಲ್ಲೂ ಮುಂದುವರಿಯುತ್ತಿದ್ದಾರೆ. ಪ್ರಸ್ತುತ ಶೋಷಣೆ ತಡೆಯಲು ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋಣ. ಸಹನೆ ಹೆಣ್ಣಿಗೆ ದೇವರು ಕೊಟ್ಟ ಅದ್ಭುತ ವರವೇ ಹೊರತು ಅದು ಅವಳ ದೌರ್ಭಾಗ್ಯವಲ್ಲ. ಇದನ್ನು ಸಮಾಜ ಅರಿತು ಮುನ್ನಡೆದರೆ ನಿಖಿತಾಳಂತಹ ಅದೆಷ್ಟೋ ಹೆಣ್ಣು ಮಕ್ಕಳ ಜೀವನ ಪಾವನವಾದೀತು.